ನಮಗೆಲ್ಲ ತಾತ್ಕಾಲಿಕ ಕುರುಡುತನದ ಅನುಭವವಾಗಿದೆ. ಅದು ಯಾವಾಗ ಅಂತ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು soujanyarajath, ಇದು Adyanth art world. ನಾವು ಸಾಕಷ್ಟು ಹೊತ್ತು ಬಿಸಿಲಲ್ಲಿ ಕಾಲ ಕಳೆದಾಗ ಮನೆ ಒಳಕ್ಕೆ ಬಂದ ತಕ್ಷಣ ನಮ್ಮ ಕಣ್ಣುಗಳು ಕತ್ತಲುಗೂಡಿಸುತ್ತೆ. ಕೆಲವು ಕ್ಷಣಗಳು ಏನೂ ಕಾಣೋದಿಲ್ಲ, ಎಲ್ಲವೂ ಕತ್ತಲು ಕತ್ತಲು ಅನ್ಸುತ್ತೆ. ಈ ರೀತಿಯ ಅನುಭವ ನಿಮಗೂ ಆಗಿರಬಹುದು. ಈ ರೀತಿ ಯಾಕಾಗುತ್ತೆ ಅಂತ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಆ ಇಂಟ್ರೆಸ್ಟಿಂಗ್ ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ಇದಕ್ಕೆ ತಾತ್ಕಾಲಿಕ ಕುರುಡುತನ ಅಂತ ಕರೆಯಲಾಗುತ್ತೆ. ಶಕ್ತಿಯುತ ಯು ವಿ ಕಿರಣಗಳು ಬಿಸಿಲಿನ ದಿನಗಳಲ್ಲಿ ತಾತ್ಕಾಲಿಕ ಸೂರ್ಯನಿಂದ ಕುರುಡುತನವನ್ನು ಉಂಟು ಮಾಡುತ್ತೆ. ಅತಿಯಾದ ಸೂರ್ಯನ ಕಿರಣಗಳು ನಿಮ್ಮ ಕಣ್ಣುಗಳಿಗೆ ಹಾನಿ ಉಂಟು ಮಾಡುತ್ತೆ. ಯು ವಿ ಕಿರಣಗಳು ಸ್ಪಷ್ಟವಾದ ಕಾರ್ನಿಯವನ್ನ ಆವರಿಸಿಕೊಳ್ಳುತ್ತೆ. ಕೋಶಗಳನ್ನ ಸುಡುವುದರಿಂದ ಉಂಟಾಗುವಂತಹ ನೋವಿನ ಕಣ್ಣಿನ ಊತವಿದು. ಈ ರೀತಿಯ ಊತ ಸಂಭವಿಸಿದಾಗ ತಾತ್ಕಾಲಿಕ ಕುರುಡುತನ ಉಂಟಾಗುತ್ತೆ. ಇದು ಕೆಲವು ಕ್ಷಣ ಮಾತ್ರ ಇರುತ್ತೆ. ಇದನ್ನ ಟ್ರಾನ್ಸಿಟರಿ ಬ್ಲೈಂಡ್ನೆಸ್ ಅಂತ ಕರೀತಾರೆ. ಈ ರೀತಿಯಾಗಿ ಬಿಸಿಲಲ್ಲಿ ಅತಿಯಾಗಿ ಕಾಲ ಕಳೆಯೋದ್ರಿಂದ ಕಣ್ಣುಗಳು ಬಹಳಷ್ಟು ಸ್ಟ್ರೇನ್ ಆಗುತ್ತೆ. ಹಾಗೆ ಕಣ್ಣುಗಳು ಉರಿ ಮತ್ತು ಊತವು ಸಂಭವಿಸುತ್ತೆ. ಆದ್ರೆ ಕೆಲವರಿಗೆ ಅನುಭವ ಬರುತ್ತೆ, ಕೆಲವರಿಗೆ ಅನುಭವಕ್ಕೆ ಬರೋದಿಲ್ಲ ಅಷ್ಟೇ. ಈ ಫೆನಾಮಿನಾ ಕೆಲವು ಹೊತ್ತುಗಳು ಮಾತ್ರ ನಡೆಯೋದ್ರಿಂದ ಸ್ವಲ್ಪ ಹೊತ್ತಿಗೆ ನಮ್ಮ ಕಣ್ಣುಗಳು ಬ್ಲರ್ ಅನ್ಸುತ್ತೆ, ಹಾಗೆ ಕತ್ತಲುಗೂಡಿಸುತ್ತೆ. ನಂತರ ನಮ್ಮ ಕಣ್ಣುಗಳು ತಾನಾಗಿ ತಾನೇ ಅಡ್ಜಸ್ಟ್ ಆಗುತ್ತೆ. ಈ ರೀತಿಯ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ನಾನ್ ನಿಮಗೆ ತಿಳಿಸ್ತಾ ಇರ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದ.